ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಗುರುಪುಷ್ಯ ಮಹಾಯೋಗ ಅಂದರೆ ಏನು, ಅವತ್ತಿನ ದಿನ ನಾವು ಏನೆಲ್ಲ ಪೂಜೆ ಮಾಡಬೇಕು, ಹಾಗೆಯೇ ಯಾವ ದಿನ ಬಂದಿದೆ, ಟೈಮಿಂಗ್ಸ್ ಎಲ್ಲ ಏನು ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಗುರುಪುಷ್ಯ ಮಹಾಯೋಗದ ಬಗ್ಗೆ ನನಗೆ ಗೊತ್ತಿರೋಷ್ಟು ನಿಮಗೆ ಇನ್ಫಾರ್ಮೇಷನ್ ಕೊಡಬೇಕು ಅಂತ ಬಂದಿದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಕೊನೆ ತನಕ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ, ಹಾಗೆಯೇ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ಗುರುಪುಷ್ಯ ಮಹಾಯೋಗ ಯಾವ ದಿನ ಬಂದಿದೆ ಅಂತಂದರೆ 21-11-2024, ಅಂದರೆ ನಾಳೆ ಗುರುವಾರ. ಗುರುವಾರದ ದಿನ ಗುರುಪುಷ್ಯ ಮಹಾಯೋಗ ಬಂದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಈ ಗುರುಪುಷ್ಯ ಮಹಾಯೋಗ ತುಂಬ ರೇರಾಗಿ ಬರುವಂಥ ದಿನ. ನಮಗೆ ಈ ತಿಂಗಳಲ್ಲಿ ಎರಡು ಸಲ ಬಂದಿದೆ, ಅಂದರೆ ಕಾರ್ತಿಕ್ ಮಾಸದ ತಿಂಗಳಲ್ಲಿ ಎರಡು ಸಲ ಬಂದಿರೋದ್ರಿಂದ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಗುರುಪುಷ್ಯ ಮಹಾಯೋಗ ಅಂತಂದರೆ ಆ ದಿನ ಗುರುವಾರ ಆಗಿರುತ್ತೆ, ಹಾಗೆಯೇ ಅವತ್ತಿನ ದಿನ ಪುಷ್ಯ ನಕ್ಷತ್ರ ಇರಬೇಕು. ಇವೆರಡು ಒಟ್ಟಿಗೆ ಸೇರಿದ್ರೆ ಗುರುಪುಷ್ಯ ಮಹಾಯೋಗ ಎಂದು ಕರಿತೀವಿ. ಗುರುವಾರ ಗುರು ಪುಷ್ಯ ಮಹಾಯೋಗ ಬಂದಿರೋದ್ರಿಂದ ಈ ದಿನ ನಾವು ರಾಯರ ಅನುಗ್ರಹ ಪಡೆಯೋಕೆ, ಹಾಗೆಯೇ ನಮ್ಮ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡುವಂಥ ರಾಯರ ಹತ್ರ ಕೇಳ್ಕೊಳ್ಳೋಕೆ ಒಂದು ಉತ್ತಮವಾದ ದಿನ ಅಂತ ಹೇಳ್ತೀನಿ. ನಾನು ಬರೀ ರಾಯರಿಗೆ ಮಾತ್ರ ಪೂಜೆ ಮಾಡಿ ಅಂತ ಹೇಳ್ತಾ ಇಲ್ಲ. ನೀವು ಗುರುಗಳಾಗಿ ಯಾವ ದೇವ್ರನ್ನ ಭಾವಿಸಿರ್ತೀರೋ ಆ ದೇವ್ರಿಗೆ ನೀವು ಗುರುಪುಷ್ಯ ಮಹಾಯೋಗದ ದಿನ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಗುರುಪುಷ್ಯ ಮಹಾಯೋಗದ ಒಂದು ವಿಶೇಷತೆ ಏನು ಅಂದರೆ, ತುಂಬ ಜನ ಹೇಳ್ತಾ ಇರ್ತಾರೆ ನಮಗೆ ಗುರುಬಲ ಅನ್ನೋದೇ ಇಲ್ಲ, ಯಾವುದೇ ಕೆಲಸನೂ ಮಾಡೋಕ್ಕಾಗ್ತಾ ಇಲ್ಲ, ಹಾಗೆಯೇ ಮನಸ್ಸಿಗೆ ನೆಮ್ಮದಿನೂ ಇಲ್ಲ, ಜೊತೆಗಿದ್ದವರೆಲ್ಲ ಬಿಟ್ಟೋಗ್ತಾ ಇದ್ದಾರೆ, ಏನೇ ಕೆಲಸ ಮಾಡೋಕ್ಕೋದ್ರೂ ಅಡೆತಡೆ ಆಗ್ತಾ ಇದೆ, ಯಾವುದೇ ಕೆಲಸ ಮಾಡೋಕ್ಕೋದ್ರೂ ನಮಗೆ ಗುರುಬಲ ಅನ್ನೋದೇ ಸಿಗ್ತಾ ಇಲ್ಲ. ಗುರುಬಲ ಇದ್ದರೆ ತಾನೇ ನಮಗೆ ಎಲ್ಲ ಕೆಲಸ ಮಾಡೋಕ್ಕೂ ಮನಸ್ಸಾಗೋದು, ಹಾಗೆಯೇ ಯಾವುದೇ ಕೆಲಸ ಮಾಡಿದ್ರೂ ಒಳ್ಳೇದಾಗೋದು, ನಮಗೆ ದೇವ್ರದ್ದು ಅನುಗ್ರಹ ಆಗ್ತಾನೇ ಇಲ್ಲ ಅಂತ ನೋವಲ್ಲಿರ್ಬೋದು. ಇನ್ನು ಕೆಲವೊಬ್ಬರು ನಮ್ಮ ಕುಟುಂಬದಲ್ಲಿ ನೆಮ್ಮದಿನೇ ಇಲ್ಲ, ಸಾಲ ಬಾಧೆ, ಇನ್ನೂ ಮಕ್ಕಳಾಗಿಲ್ಲ ಅನ್ನೋರು, ಮದುವೆಯಾಗಿ ಅವಾಗೆಲ್ಲ ಚೆನ್ನಾಗಿದ್ವಿ, ಇವಾಗ ಇಂಥ ಪರಿಸ್ಥಿತಿ ಆಗಿದೆ ಅಂತ ಕಣ್ಣೀರಲ್ಲಿ ಕೈ ತೊಳೆಯೋರಾಗಿರ್ಬೋದು. ಯಾವುದೇ ದೇವ್ರದ್ದು ಅನುಗ್ರಹನೂ ಕೂಡ ನಮಗೆ ಆಗ್ತಾ ಇಲ್ಲ ಅಂತ ತುಂಬ ಜನ ಒಂದಲ್ಲ ಒಂದು ರೀತಿ ಕಣ್ಣೀರು ಹಾಕ್ತಾನೇ ಇರ್ತಾರೆ. ಅಂಥವರು ಈ ದಿನ ನಾನು ಹೇಳೋ ರೀತಿಲಿ ಪೂಜೆ ಮಾಡಿದ್ರೆ ರಾಯರ ಅನುಗ್ರಹ ನಮಗೆ ಸಿಕ್ಕೇ ಸಿಗುತ್ತೆ, ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಅಂತ ನಾನು ನಿಮಗೆ ತಿಳಿಸ್ತೀನಿ. ಗುರುಪುಷ್ಯ ಮಹಾಯೋಗದ ದಿನ ಯಾವ ರೀತಿ ಪೂಜೆ ಮಾಡಬೇಕು ಅಂತಂದರೆ, ಗುರುವಾರ ಬೆಳಿಗ್ಗೆ ಬೇಗ ಎದ್ದು ಮನೆಯೆಲ್ಲ ಶುಚಿ ಮಾಡಿ ಸ್ನಾನ ಮಾಡಿ ನಾವು ಮನೆ ದೇವರಿಗೆ ಪೂಜೆ ಯಾವ ರೀತಿ ಮಾಡ್ತೀವಿ ಆ ರೀತಿ ಪೂಜೆ ಮಾಡಾದಮೇಲೆ ರಾಯರ ಫೋಟೋಕ್ಕೆ ನಾವು ತುಳಸಿ ಹಾರ ಅನ್ನೋದನ್ನ ಹಾಕ್ಕೋಬೇಕು. ತುಳಸಿ ಹಾರನ ನಾವು ಹಾಗೆ ಹಾಕೋದ್ರ ಬದಲು ತುಳಸಿ ಹಾರಕ್ಕೆ ನಾವು ಸ್ವಲ್ಪ ನೀರನ್ನು ಚಿಮುಕಿಸಿ ಆಮೇಲೆ ನಾವು ತುಳಸಿ ಹಾರನ ಫೋಟೋಗೆ ಹಾಕಿ ಗಂಧ ಎಲ್ಲ ಇಟ್ಟು ರಾಘವೇಂದ್ರ ಸ್ವಾಮಿಗೆ ಆಮೇಲೆ ನಾವು ದೀಪಗಳನ್ನ ಇಟ್ಕೋಬೇಕಾಗುತ್ತೆ. ದೀಪಕ್ಕೆ ನಾವು ತುಪ್ಪದ ದೀಪನೇ ಇಡಬೇಕು ಅಂತ ಏನೂ ಇಲ್ಲ. ನಮ್ಮ ಕೈಯಲ್ಲಿ ಆಗುತ್ತೆ, ನಾವು ತುಪ್ಪದ ದೀಪ ಇಡ್ತೀವಿ ಅನ್ನೋದಾದರೆ ತುಪ್ಪದ ದೀಪ ಇಟ್ಟು ನೀವು ಪೂಜೆ ಮಾಡ್ಕೋಬೋದು. ಇಲ್ಲ ಅಂತಂದರೆ ನಾವು ಮನೇಲಿ ಏನು ಎಣ್ಣೆ ಯೂಸ್ ಮಾಡ್ತೀವಿ ಅದೇ ಎಣ್ಣೆಯಿಂದ ನಾವು ದೇವ್ರಿಗೆ ದೀಪನ ಹಚ್ಕೋಬೋದು. ನಾವು ತುಂಬ ಆಡಂಬರದಿಂದ ಏನೂ ಪೂಜೆ ಮಾಡೋ ಅವಶ್ಯಕತೆ ಇಲ್ಲ. ನಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೆ ಆ ರೀತಿ ನಾವು ಸರಳವಾಗಿಯೇ ಪೂಜೆ ಮಾಡ್ಕೋಬೋದು. ಇನ್ನು ಅವತ್ತಿನ ದಿನ ದೇವ್ರಿಗೆ ಏನು ನೈವೇದ್ಯ ಇಡ್ಬೋದು ಅಂತಂದರೆ ಬಾಳೆಹಣ್ಣು ಇಡ್ಬೋದು. ಹಳದಿ ಕಲರ್ ಇರುತ್ತಲ್ಲ, ಆ ಥರ ಬಾಳೆಹಣ್ಣನ್ನ ನಾವು ಇಟ್ಟರೆ ತುಂಬ ಇಷ್ಟ ಆಗುತ್ತೆ ರಾಯರಿಗೆ ಅಂತ ಹೇಳ್ಬೋದು. ಇನ್ನು ಅವತ್ತಿನ ದಿನ ನಾವು ಹಳದಿ ಬಟ್ಟೆ ಹಾಕೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಅಂದರೆ ಇವಾಗ ಹುಡುಗಿರಾದರೆ ಹಳದಿ ಸೀರೆಗಳು ಆ ಥರ ಹಾಕೋಬೇಕು, ಹುಡುಗರಾದರೆ ಹಳದಿ ಬಟ್ಟೆ ಹಾಕಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಹಾಗೆಯೇ ನಾವು ನಿಶಬ್ದವಾಗಿ ನಾವು ತುಂಬ ಶಾಂತಿಯಿಂದ ನಾವು ದೇವ್ರಿಗೆ ಪೂಜೆಯನ್ನು ಮಾಡ್ಕೋಬೇಕಾಗುತ್ತೆ. ಇವಾಗ ಒಬ್ಬೊಬ್ಬರು ಮನೇಲಿ TV ಹೇಳ್ತಾ ಇರುತ್ತೆ, ಹಾಗೆಯೇ ಫೋನ್ಗಳು ಬರ್ತಾ ಇರುತ್ತೆ. ಅದನ್ನೆಲ್ಲ ನಾವು ಅವಾಯ್ಡ್ ಮಾಡಿ ತುಂಬ ನಿಶಬ್ದವಾಗಿ ನಾವು ಪೂಜೆನ ಮಾಡ್ಕೋಬೇಕಾಗತ್ತೆ. ನಾವು ದೇವ್ರಿಗೆ ಬಾಳೆಹಣ್ಣು ಇಡೋದ್ರಿಂದ ರಾಯರು ಸಂತೃಪ್ತರಾಗ್ತಾರೆ ಅಂತ ನಾನು ನಿಮಗೆ ಹೇಳ್ತೀನಿ. ನಮ್ಮ ಕಷ್ಟಗಳೆಲ್ಲ ನಾವು ರಾಯರ ಹತ್ರ ಹೇಳ್ಕೊಂಡು ನಮ್ಮ ಕಷ್ಟ ಎಲ್ಲ ನಿವಾರಣೆ ಆಗೋ ಥರ ತಂದೆ ಮಾಡು ನೀನು ಅಂತ ಕೇಳಿ ನಾವು ಅವತ್ತು ಒಂದು ದಿನ ರಾಯರ ಸೇವೆ ಮಾಡೋದ್ರಿಂದ ನಮಗೆ ತುಂಬ ಒಳ್ಳೆಯದಾಗುತ್ತೆ. ನಾವು ಪೂಜೆ ಮಾಡಬೇಕಾದ್ರೆ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ಕೊಂಡು ಪೂಜೆ ಮಾಡಬೇಕಾಗುತ್ತೆ. ಇಲ್ಲ ಅಂತಂದರೆ ರಾಯರ ಮೂಲ ಮಂತ್ರನೂ ಹೇಳ್ಕೊಬೋದು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅಂತ ನಾವು ಮೂಲ ಮಂತ್ರನ ಹೇಳಿ ನಾವು ರಾಯರಿಗೆ ಪೂಜೆ ಮಾಡಬೇಕಾಗುತ್ತೆ. ನಿಮಗೆ ಈ ಮಂತ್ರ ಹೇಳಕ್ಕೆ ಬರಲಿಲ್ಲ ಅಂತಂದರೆ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹೇಳಿ ನಾವು ಪೂಜೆಯನ್ನು ಮಾಡ್ಕೋಬೋದು. ಇನ್ನು ಅವತ್ತಿನ ದಿನ ರಾಯರ ನಾಮಲೇಖನ ಬರೆದ್ರೆ ತುಂಬ ಒಳ್ಳೆಯದಾಗುತ್ತೆ. ಇನ್ನು ನಾವು ನಾಮಲೇಖನ ಬರೆಯೋಕ್ಕೆ ಶುರು ಮಾಡಿಲ್ಲ ಅನ್ನೋರು ಗುರು ಪುಷ್ಯ ಮಹಾಯೋಗದ ದಿನ ನೀವು ಸ್ಟಾರ್ಟ್ ಮಾಡಿದ್ರೆ ನಿಮಗೆ ತುಂಬ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಅವತ್ತಿನ ದಿನ ನೀವು ನಾಮಲೇಖನ ಬರೆಯೋದನ್ನ ಶುರು ಮಾಡಿದ್ರೆ ನಿಮಗೆ 1000 ಪಟ್ಟು ಒಳ್ಳೆಯದಾಗುತ್ತೆ ಅಂತ ನಾನು ನಿಮಗೆ ಹೇಳ್ತೀನಿ. ಕೆಲವೊಬ್ಬರು ಬರೀ 12 ಸಲ ನಾಮಲೇಖನ ಬರಿತೀನಿ ಅಂತ ಅಂದ್ಕೊಂಡಿರ್ತಾರೆ, ಇನ್ನೊಬ್ಬರು 108 ಸಲ ಬರಿತೀನಿ ಅಂತ ಅಂದ್ಕೊಂಡಿರ್ತಾರೆ, ಇನ್ನು ಕೆಲವೊಬ್ಬರು 1008 ಸಲ ನಾಮಲೇಖನ ಬರಿತೀನಿ ಅಂತ ಅಂದ್ಕೊಂಡಿರ್ತಾರೆ. ಆ ರೀತಿ ನೀವು ನಾಮಲೇಖನ ಬರ್ಕೊಳ್ತಾ ಹೋದರೆ ನಿಮಗೆ ತುಂಬ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ತೀನಿ. ಇನ್ನು ರಾಯರ್ ಫೋಟೋ ಮುಂದೆ ಇಟ್ಟಿರೋ ಬಾಳೆಹಣ್ಣ ಏನು ಮಾಡಬೇಕು ಅಂತ ನೀವು ಕೇಳೋದಾದರೆ, 2 ಬಾಳೆಹಣ್ಣ ನೀವು ಗೋಮಾತೆಗೆ ಕೊಡಬೇಕಾಗುತ್ತೆ. ಗೋಮಾತೆಯಲ್ಲಿ ಕೋಟ್ಯಾನುಕೋಟಿ ದೇವರು ಇರೋದ್ರಿಂದ ನಮಗೆ ಒಳ್ಳೆಯದಾಗುತ್ತೆ ಅಂತ ನಾನು ಹೇಳ್ತೀನಿ. ಇನ್ನು ನಾವು ಗುರುಪುಷ್ಯ ಮಹಾಯೋಗದ ದಿನ ಮನೆಗೆ ಯಾವ ವಸ್ತುಗಳನ್ನ ತಗೊಬಂದರೆ ಒಳ್ಳೆಯದಾಗುತ್ತೆ ಅಂತಂದರೆ ಶುಭ ಕಾರ್ಯಕ್ಕೆ ಯೂಸ್ ಮಾಡುವಂಥ ಎಲ್ಲ ವಸ್ತುಗಳನ್ನೂ ತರ್ಬೋದು. ಅಂತಂದರೆ ಬಟ್ಟೆಗಳು, ಚಿನ್ನ, ಬೆಳ್ಳಿ ಈ ಥರ ವಸ್ತುಗಳನ್ನ ತರ್ಬೋದು. ನಮಗೆ ಆ ಥರ ವಸ್ತುಗಳನ್ನ ತರೋಕ್ಕಾಗಿಲ್ಲ ಅಂತಂದರೆ ನಾವು ಮೊಸರು ಮತ್ತು ಉಪ್ಪನ್ನು ಈ ದಿನ ಖಂಡಿತವಾಗ್ಲೂ ಮನೆಗೆ ತರಬೇಕಾಗುತ್ತೆ. ಯಾಕಂದರೆ ಉಪ್ಪು ಲಕ್ಷ್ಮೀ ಸ್ವರೂಪ ಆಗಿರೋದ್ರಿಂದ ಈ ದಿನ ನಾವು ಉಪ್ಪನ್ನ ಮನೆಗೆ ತಗೊಬಂದರೆ ತುಂಬ ಒಳ್ಳೆಯದಾಗುತ್ತೆ. ಮನೇಲಿ ಆಲ್ರೆಡಿ ಉಪ್ಪು ಇದ್ದರೂ ಸಹ ನೀವು ಇವತ್ತಿನ ದಿನ ಮನೆಗೆ ಒಂದು ಪ್ಯಾಕೆಟ್ ಉಪ್ಪು ತಂದು ಇಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ನಾವು ಉಪ್ಪು ಅಥವಾ ಶುಭ ಕಾರ್ಯಕ್ಕೆ ಯೂಸ್ ಮಾಡುವಂಥ ವಸ್ತುಗಳನ್ನ ನಾವು ಮಧ್ಯಾಹ್ನ 3:30ರೊಳಗಡೆ ನಾವು ಮನೆಗೆ ತರಬೇಕಾಗತ್ತೆ. 3:30 ಆದಮೇಲೆ ಟೈಮಿಂಗ್ಸು ಮುಗಿಯೋದ್ರಿಂದ ಆಮೇಲೆ ನಮಗೆ ಯಾವುದೇ ರೀತಿ ಫಲನೂ ಸಿಗಲ್ಲ. ನನಗೆ ಗುರುಪುಷ್ಯ ಮಹಾಯೋಗದ ಬಗ್ಗೆ ಎಷ್ಟು ಗೊತ್ತು ಅಷ್ಟು ನಾನು ನಿಮ್ಮ ಜೊತೆ ಇನ್ಫಾರ್ಮೇಷನ್ನ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಈ ವಿಡಿಯೋಸ್ನ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಬಾಯ್.